ನೋಡಿರಿ, ಇವತ್ತೊಂದು ವಿಶೇಷವಾಗಿರುವಂಥ ಒಂದು ಮ್ಯಾಜಿಕನ್ನು ಮಾಡೋಣ. ಏನು ಮ್ಯಾಜಿಕಪ್ಪ ಅಂದರೆ, ಈ ಬಲೂನಿಂದ ಈ ಪೆನ್ಸಿಲ್ ತಿರುಗಾಗೆ ಮಾಡೋಣ. ಮತ್ತು ಬಲೂನ್ ಊದಿ ಗಾಳಿ ಬಿಟ್ಟು ತಿರುಗಂಗಲ್ಲ, ಬೇರೆ ರೀತಿಯಿಂದ ಒಂದು ಮಾಡೋಣ. ಅದನ್ನು ಸ್ಥಾಯಿ ವಿದ್ಯುತ್ ಆವೇಶದಿಂದ ಮಾಡೋಣ. ಅದಕ್ಕೇನು ಬೇಕು? ಒಂದು ಬಾಟ್ಲು, ಒಂದು ಪೆನ್ಸಿಲು, ಆನಂತರ ಬಲೂನ್. ಬಲೂನಿಗೆ ಊದೋಣ. ಊದೋಣಲ್ಲ, ಸಾಕಿಷ್ಟು. ಇಷ್ಟು ಊದು. ಈಗೇನು ಮಾಡಬೇಕು? ಬಲೂನ್ ಊದಿದ ನಂತರ ಇದಕ್ಕೆ ಯಾರು ಎಣ್ಣೆ ಹಚ್ಚಿಲ್ಲೋ ಅವ್ರ ತಲೆಗೆ ಏನು ಮಾಡ್ಬೇಕು? ಇದನ್ನು ಉಜ್ಜಬೇಕು. ಯಾರು ತಲೆಗೆ ಎಣ್ಣೆ ಹಚ್ಚದೇ ಇರೋ ತಲೆನ ಹಿಂಗೆ ಉಜ್ಜಿದಾಗ ಏನಾಗುತ್ತಂದರೆ, ಇದು ವಿದ್ಯುತ್ ಆವೇಶವನ್ನು ಪಡ್ಕೊಳ್ಳುತ್ತೆ. ಏನು ಪಡ್ಕೊಳುತ್ತೆ? ವಿದ್ಯುತ್ ಆವೇಶವನ್ನು ಪಡ್ಕೊಳುತ್ತೆ. ಇದು ವಿದ್ಯುತ್ ಆವೇಶ ಪಡ್ಕೊಂಡ ನಂತರ ನೋಡಿ.